ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೇಡ್ಗಾಲ ಶುರುವಾಯಿತು ಶರುಗೆ. ಓ ಮೈ ಗಾಡ್, ಏನಿದು ಕೊಟ್ಟರು ಕೊಟ್ಟರು ಅಂದರೆ ಹಬ್ಬಕ್ಕ ಕೊಟ್ಟರು ಏಟನ್ನು. ಇಂಥ ಒಂದು ಪೆಟ್ಟು ನಿಜವಾಗ್ಲೂ ಇಲ್ಲಿವರೆಗೂ ಶರುಗೆ ಯಾರೂ ಕೊಟ್ಟಿರಲಿಲ್ಲ. ಅಂಥ ಒಂದು ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಬಿಟ್ರು. ಈ ಒಂದು ಮಾಸ್ಟರ್ ಸ್ಟ್ರೋಕಿಗೆ ನಿಜವಾಗ್ಲೂ ಶರು ಬ್ರೈನೇ ಸ್ಟ್ರೋಕ್ ಆಗೋಯ್ತು ಕಣ್ರೆ. ಹಾಗಿದ್ರೆ ಬ್ರೈನೇ ಸ್ಟ್ರೋಕ್ ಆದರು ಅಂದರೆ ಶರು ಕತೆ ಏನಾಗಿರ್ಬೋದು? ಇತ್ತ ಕಡೆ ನಿಜವಾಗ್ಲೂ ದತ್ತನಿಗೆ ಅಕ್ಕನ ಮೇಲೆ ಅನುಮಾನ ಬಂದದ್ದಾಗಿದೆ. ಹೋಗಿದ್ದೆ ಇಲ್ಲಿ ಪ್ರಶ್ನೆ ಮಾಡಿಬಿಡ್ತಾರ, ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ತುಂಬಾ ಗ್ರ್ಯಾಂಡಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಿದ್ದಾರೆ. ಈ ಒಂದು ಬರ್ಡೇಯ ಮುಖಾಂತರನೇ ಇಲ್ಲಿ ದತ್ತನ ಒಂದು ಜೀವಕ್ಕೆ ಮುಹೂರ್ತವನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಸೀಮಾನ ಕೂಡ ಕರೆದಿದ್ದೆ ಸ್ಟೇಜ್ ಮೇಲೆ ಇವಳೇ ನಮ್ಮ ದತ್ತನ ಹಳೆಯ ಪ್ರೀತಿ ಅಂತ ಹೇಳಿ ಕೂಡ ಎಲ್ಲರ ಮುಂದೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರ ನಡುವೆ ತಾನೇ ಸೃಷ್ಟಿ ಮಾಡಿದಂಥ ಆ ಒಬ್ಬ ವ್ಯಕ್ತಿನ ಕರೆಸದೆ, ತಾನೇ ಕರೆಸಿದಂಥ ಆ ಒಬ್ಬ ವ್ಯಕ್ತಿನ ಕರೆಸದೆ ಇಲ್ಲಿ ಸೀಮಾನೇ ದತ್ತನ ಹೆಂಡತಿ ಅನ್ನೋದ್ರ ಮುಖಾಂತರ ಕೂಡ ಅನೌನ್ಸ್ ಮಾಡಿಬಿಡ್ತಾರೆ. ಇದರಿಂದ ದೃಷ್ಟಿಗೆ ತುಂಬ ಬೇಜಾರಾಗತ್ತೆ. ಬಟ್ ದತ್ತು ಹೋಗಿದೆ, ಅದಕ್ಕೆ ಕ್ಲಾರಿಟಿ ಕೊಡ್ತಾರೆ, ನನ್ನ ಹೆಂಡತಿ ಈಕಿ ಅಲ್ಲ ಅಂತ ಹೇಳ್ತಾರೆ. ಬಟ್ ದೃಷ್ಟಿನ ಪರಿಚಯ ಮಾಡಿಕೊಡೋಣ ಅಂದ್ಕೊಂಡ್ರೆ ದೃಷ್ಟಿ ಹೊರಟೋಗಿರ್ತಾಳೆ. ನಂತರ ದೃಷ್ಟಿ ಹತ್ರ ಹುಡ್ಕೊಂಡು ಬರ್ತಾರೆ. ನೋಡು ದೃಷ್ಟಿಯಲ್ಲಿ ಏನೋ ಎಡ್ವರ್ಟ್ ಆಗೋಯ್ತು, ನಾನು ಅದನ್ನೆಲ್ಲ ಸರಿಪಡಿಸಿದ್ದೀನಿ, ಹೇಳಿದ್ದೀನಿ ಕೂಡ ಬಾ ಅಂತ ಹೇಳ್ತಿದ್ರೆ, ಇಲ್ಲ, ನಿಮ್ಮ ಬದುಕಲ್ಲಿ ಒಂದೇ ಆಯ್ಕೆ ಇರ್ಲಿಕ್ಕಾಗತ್ತೆ, ಖಂಡಿತ ಒಂದೇ ಆಯ್ಕೆ ಮಾಡ್ಕೋಬೋದು. ನಿಜವಾಗ್ಲೂ ಪ್ರೀತಿ ಅನ್ನೋದು ಯಾವತ್ತೂ ಕಿತ್ಕೊಂಡು ಬರುವುದಲ್ಲ, ಅವರಿಂದ ಅವರಿಗೆ ಹುಟ್ಟತಕ್ಕಂಥದ್ದು, ಅವರಲ್ಲೇ ಹುಟ್ಟಬೇಕೇ ಹೊರತು ಪ್ರೀತಿ ಅನ್ನೋದು ಯಾರಿಂದ ಕೂಡ ಫೋರ್ಸ್ಫುಲಿ ಬರಬಾರ್ದು. ನಿಜವಾಗ್ಲೂ ಸೀಮಾನೇ ನನ್ನ ಅಕ್ಕ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನನ್ನ ಅಕ್ಕ ಅಂತ ಗೊತ್ತಾದಾಗ ನಂಗೆ ನಿಜವಾಗ್ಲೂ ಶಾಕ್ ಆಯಿತು. ನೀವು ಸೀಮಾ ಬಗ್ಗೆ ಹೇಳಿದಾಗ ಅವಳ ಬಗ್ಗೆ ನಂಗೆ ತುಂಬ ಕೋಪ ಇತ್ತು, ಸಿಟ್ಟಿತ್ತು. ಆದರೆ ಈಗ ನನ್ನ ಅಕ್ಕ ಅನ್ನೋದು ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಯಿತು. ಆದರೆ ನನ್ನ ಅಕ್ಕ ನೀವು ಅಂದ್ಕೊಂಡಷ್ಟು ಖಂಡಿತ ಕೆಟ್ಟವಳಲ್ಲ. ಅವಳು ಯಾವುದೋ ಸಮಯ ಸಂದರ್ಭಕ್ಕೆ ಆ ರೀತಿ ಮಾಡಿರ್ಬೋದು. ಖಂಡಿತ ಅವಳು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದಾಳೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಆಯ್ಕೆ ಅನ್ನೋದು ನಿಮ್ಮ ಕೈಲದ. ನೀವು ಯಾರನ್ನ ಮನ್ಸಾರೆ ಆಯ್ಕೆ ಮಾಡ್ತೀರೋ ಅವರು ನಿಮ್ಮ ಬದುಕಲ್ಲಿರ್ತಾರೆ. ಯಾವತ್ತೂ ಇಬ್ಬರೂ ಕೂಡ ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತ ನಿಮ್ಮ ಆಯ್ಕೆ ನನ್ನ ಅಕ್ಕ ಆಗಿದ್ರು ಕೂಡ ನನ್ನ ಒಪ್ಪಿಗೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಡ್ತಾಳೆ ದೃಷ್ಟಿ. ಇಲ್ಲಿ ದತ್ತು ಎಷ್ಟು ಹೇಳೋಕೆ ಟ್ರೈ ಮಾಡಿದ್ರು ಕೂಡ ನಮ್ಮಿಬ್ಬರ ಬದುಕು ನಿಮ್ಮ ಕೈಯಲ್ಲಿದೆ, ನಿಮ್ಮ ಆಯ್ಕೆ ಏನೇ ಇರಲಿ ಅದಕ್ಕೆ ನಾನು ಒಪ್ಕೋತೀನಿ ಅಂತ ಹೇಳಿ ದೃಷ್ಟಿ ಅಲ್ಲಿಂದ ಹೊರಡೋಕೆ ನೋಡೇ ಬಿಡ್ತಾಳೆ. ಇತ್ತ ಕಡೆ ಅಪ್ಪ ಅಮ್ಮಂಗೆ ತುಂಬ ಗಾಬರಿ ಆಗ್ತದೆ. ಏನಾಗ್ತದೆ ಇಲ್ಲಿ ನಿಜವಾಗ್ಲೂ ಸೀಮಾ ಅಂತ ಯಾಕೆ ಕರೆದ್ರು ನನ್ನ ರೂಪನ, ಜೊತೆಗೆ ಈ ಸೀಮಾ ರೂಪ ಏನಿದ್ರ ನಡುವೆ ಇರ್ತಕ್ಕಂಥ ವಿಷಯ, ಜೊತೆಗೆ ರೂಪ ನಮ್ಮ ಸಾಹುಕಾರಕ್ಕೆ ಮೊದಲೇ ಗೊತ್ತಿತ್ತಾ? ನಿಜವಾಗ್ಲೂ ಏನಾಗ್ತದೆ ಇಲ್ಲಿ? ಏನು ವಿಷಯ ಮುಚ್ಚಿಡ್ತಿದ್ದಾರೆ? ಏನಾದ್ರು ಆಗಿರ್ಬೋದಾ? ದೃಷ್ಟಿ ಬಿಜನ್ ಮಾಡಿಕೊಂಡು ಹತ್ಕೊಂಡು ಮನೆಗೆ ಹೋಗಿದ್ದಾಳೆ, ಏನಿರ್ಬೋದು ಇಲ್ಲಿ ಅಂತ ನಿಜವಾಗ್ಲೂ ಚೆನ್ನಮ್ಮ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಮೊದಲು ದೃಷ್ಟಿನ ಸಮಾಧಾನ ಮಾಡಬೇಕು, ಅವಳು ಮನೆಗೆ ಹೋಗಿದ್ದಾಳೆ ನಡೀರಿ ಅಂತಂದ್ರೆ, ಅಮ್ಮ ನೀವು ಹೊರಡಿ, ನಾನು ಇಲ್ಲೇ ಇರ್ತೀನಿ, ಏನೋ ಮಾಡಬೇಕಾಗಿದೆ ಅಂತ ರಾಜು ಹೇಳ್ತಿದ್ದಾರೆ. ರಾಜುಗೆ ಮೊದಲಿಂದ ಕೂಡ ಅನುಮಾನ ಇತ್ತು ಸೀಮಾ ಮೇಲೆ, ಸೀಮಾ ಒಂದು ಖತರ್ನಾಕ್ ಇರಬೇಕು ಅಂತ. ಕೊನೆಗೂ ಅದು ಎಲ್ಲರ ಮುಂದೆ ರಿವೀಲ್ ಆಗ್ಬಿಟ್ಟಿದೆ. ಇತ್ತ ಕಡೆ ನಿಜವಾಗ್ಲೂ ಡ್ಯಾನ್ಸ್ ಮಾಡ್ತಿದ್ದಾರೆ ಇಲ್ಲಿ ಶರು ಬರ್ಡೇ ಗರ್ಲ್ ಡ್ಯಾನ್ಸನ್ನು ಮಸ್ತಾಗಿ ಮಾಡ್ತಾರೆ. ನಂತರ ತಮ್ಮನಿಗೆ thanks ಕೂಡ ಹೇಳ್ತಾರೆ, ಇಲ್ಲಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಆಗಿತ್ತು ಅಂತ ಹೇಳಿ. ಜೊತೆಗೆ ಇಲ್ಲಿ ತಮ್ಮ ಬಂದಿದ್ದ, ಅಕ್ಕ ನಿನ್ಗೇನಾದರೂ ಗಿಫ್ಟ್ಸ್ ಬೇಕಿದೆಯಾ, ಏನು ಗಿಫ್ಟ್ ಬೇಕು ಕೇಳು ಅಂದಾಗ, ನಿನ್ ಬಿಟ್ಟು ನನಗಿನ್ ಯಾವ ಗಿಫ್ಟ್ ಇದೆ ದತ್ತು, ನೀನು ನನ್ನ ಜೊತೆ ಇದೆಯಾ ಅಲ್ವಾ, ಅದಕ್ಕಿಂತ ಬೇರೆ ಗಿಫ್ಟ್ ನನಗೇನು ಕೂಡ ಬೇಕಾಗಿಲ್ಲ ಅಂತ ಶರು ಹೇಳ್ತಾರೆ. ಜೊತೆಗೆ ಎಲ್ಲ ಜನಗಳ ಮುಂದೆ ಇವತ್ತು ನಾನು ಈ ರೀತಿ ಇದ್ದೀನಿ ಅಂದರೆ, ಎಷ್ಟು ಚೆನ್ನಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ನಮ್ಮ ದತ್ತು, ನನ್ನ ದತ್ತು ಇಂದನೇ ನಾವು ಇಷ್ಟು ಚೆನ್ನಾಗಿರೋದು ಅಂತ ಕೂಡ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು ಕೇಕ್ ಕಟ್ ಮಾಡೋಣ ಬಾ ಅಂತ ಹೇಳಿ ದತ್ತುನ ಮೇಲ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಸ್ಟೇಜ್ ಮೇಲೆ. ಶರು ಜೊತೆಗೆ ಇದ್ದ ಕಡೆ ದೃಷ್ಟಿ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾಳೆ. ಅವಳು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ ಯಜಮಾನ್ರನ್ನ ಇವತ್ತು ಅಕ್ಕನಿಗೋಸ್ಕರ ಆಕೆ ತ್ಯಾಗ ಮಾಡಬೇಕಾಗಿದೆ. ಆ ಒಂದು ತ್ಯಾಗ ನಿಜಕ್ಕೂ ಕೂಡ ಮನಸ್ಸಿಗೆ ತುಂಬಾನೇ ಹರ್ಟ್ ಆಗುತ್ತೆ. ಆದರೂ ಕೂಡ ಅದು ಅನಿವಾರ್ಯವಾಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರ ಏನು ಮಾಡೋದು ಅನ್ನೋದು ತೋಚದೆ ಕಣ್ಣೀರು ಹಾಕ್ತಿದ್ದಾಳೆ ದೃಷ್ಟಿ. ಇದೆಲ್ಲದರ ನಡುವೆ ಇಲ್ಲಿ ಕೇಕ್ ಕಟ್ ಮಾಡೋಕ್ಕೆ ಮುಂದಾಗ್ತಾರೆ. ಕೇಕ್ ಕಟ್ ಮಾಡಬೇಕಿದ್ರೆ ಇಲ್ಲಿ ನೀನು ಕಟ್ ಮಾಡು, ನಿನ್ನ ಜೊತೆ ನಾನು ಕಟ್ ಮಾಡ್ತೀನಿ ಅಂತ ಹೇಳಿ ಶರು ಹೇಳೋದಕ್ಕೆ ಬೇಡ ಅಕ್ಕ, ನಾನು ಕಟ್ ಮಾಡೋಕ್ಕಿಂತ ಭಾವ ಬಂದು ನಿನ್ನ ಜೊತೆ ಕೇಕ್ ಕಟ್ ಮಾಡಿದ್ರೆ ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕಿಶೋರ್ ಅವ್ರನ್ನ ಸ್ಟೇಜ್ ಮೇಲೆ ಕರೀತಾರೆ ದತ್ತು. ನಂತರ ಕಿಶೋರ್ ಕೂಡ ಸ್ಟೇಜ್ ಮೇಲೆ ಬಂದದೆ ಇಲ್ಲಿ ರ ಶರು ಜೊತೆ ಸೇರಿಕೊಂಡು ಕೇಕ್ ಕಟ್ ಮಾಡ್ತಾರೆ. ನಂತರ ಶರು ಕೇಕನ್ನು ತೆಗೆದುಕೊಂಡಿದ್ದೆ ಇಲ್ಲಿ ದತ್ತಾಗೆ ತಿನ್ಸೋಕೆ ಮುಂದಾಗ್ತಾರೆ. ಮುಂದಾಗ್ತಿದ್ದಾಗೆ ಇಲ್ಲಿ ಗಾಬರಿ ಆಗ್ತದೆ ಕಿಶೋರ್ ಅವ್ರಿಗೆ. ಇಲ್ಲಿ ಶರು ಇವತ್ತು ದತ್ತು ಕಥೆಯನ್ನ ಮುಗಿಸ್ತೀನಿ, ಅವನ ಜೀವಕ್ಕೆ ಇವತ್ತು ಮುಹೂರ್ತ ಇಟ್ಟಿದ್ದೀನಿ ಅಂತಿದ್ಲು, ಹಾಗಿದ್ರೆ ಕೇಕಲ್ಲಿ ಏನಾದರೂ ಬೆರ್ಸ್ಗಿರ್ಸಿಟ್ಬಿಟ್ಟಿರ್ಬಹುದಾ ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ ಕಿಶೋರ್. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಿಶೋರ ದತ್ತನಿಗೆ ಕೇಕ್ ತಿನ್ಸೋಕೆ ಮುಂದಾಗ್ತಿದ್ದಾಗೆ ಅದನ್ನ ತಡೆದು ಬಿಡ್ತಾರೆ. ತಡೆದಿದ್ದೆ ಇತ್ತ ಕಡೆ ಆ ದತ್ತುನೇ ನೋಡ್ತಿದ್ದಾನೆ, ಶಾಕ್ ಆಗ್ತಿದ್ರೆ ಈ ಕಡೆ ಶರು ಕೂಡ ಯಾಕೆ ಕಿಶೋರ್ ಅಂದಾಗ, ಅದು ಏನೂ ಇಲ್ಲ, ನಿಜವಾಗ್ಲೂ ಕೂಡ ಕೇಕು ನೀನು ಮೊದಲು ತಿನ್ನಬೇಕು ದತ್ತು ಅಲ್ಲ, ಯಾಕಂದರೆ ಬರ್ಡೇ ನಿಂದಲ್ವಾ, ಫಸ್ಟ್ ನೀನು ತಿನ್ನು ಅಂತ ಹೇಳಿದಾಗ ಸರಿ ಆಯಿತು ಅಂತ ತಾನು ತಿಂದು ಅದಕ್ಕೂ ಮುನ್ನ ನೀವು ತಿನ್ನಿ ಅಂತ ಹೇಳಿ ಕಿಶೋರ್ ಅವ್ರಿಗೆ ತಿನ್ನಿಸ್ತಾಳೆ ಶರು. ನಂತರ ಕಿಶೋರ್ ತಿಂತಾರೆ. ನಂತರ ಇಲ್ಲಿ ಒಂದು ಎಚ್ಚರಿಕೆ ಕೊಡ್ತಾಳೆ, ಏನು ಅನ್ಕೊಂಡಿದ್ಯಾ ಕಿಶೋರ್, ಇದರಲ್ಲಿ ನಾನೇನಾದರೂ ಮಿಕ್ಸ್ ಮಾಡಿ ದತ್ತನ ಕತೆ ಮುಗಿಸೋದಕ್ಕೆ ಮುಂದಾಗಿದ್ದೀನಿ ಅಂತ ಅನ್ಕೊಂಡೆ, ಅಯ್ಯೋ ಈಡಿಯಟ್ ನೀನು ಅಂತ ಹೇಳಿ ಶರು ಹೇಳ್ತಾರೆ. ತದನಂತರ ಇಲ್ಲಿ ಕಿಶೋರ್ ಅವ್ರಿಗೆ ಶಾಕ್ ಆಗುತ್ತೆ, ಇನ್ ಪ್ಲಾ ಇನ್ನೇನು ಪ್ಲಾನ್ ಮಾಡಿರ್ಬೋದು ಶರು ಅಂತ ಹೇಳಿ. ನಂತರ ಇಲ್ಲಿ ನಿಜವಾಗ್ಲೂ ದತ್ತುಗೆ ತಲೆಲಿ ಗಿರ್ ಗಿರ್ ಅಂತ ಗಿರ್ಗಿಟ್ಲೆ ಹೊಡಿತದೆ. ಅಲ್ಲಿ ನಿಜವಾಗ್ಲೂ ದೃಷ್ಟಿ ಒಂದು ಮಾತನ್ನ ಹೇಳ್ತಾಳೆ, ನಿಮ್ಮ ಅಕ್ಕ ತಂಗೀರು ನಿಮ್ಮ ವಿರುದ್ಧ ಸಂಚು ಮಾಡ್ತಿದ್ದಾರೆ ಅಂದರೆ ಆ ಸತ್ಯನ ನೀವು ನಂಬ್ತೀರಾ ಅಂತ. ಅದು ಸುಮ್ಮನೆ ಮಾತು ಹೇಳ್ದಾಗಿರ್ಲಿಲ್ಲ, ಅದರಲ್ಲಿ ಒಂದು ಗಡಸ್ತನ ಇತ್ತು, ಒಂದು ಕೋಪ ಇತ್ತು. ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ ದತ್ತಾಬಾಯಿ. ಈಗಲೂ ಕೂಡ ಅದೇ ತಲೆಯಲ್ಲಿ ಗಿರ್ರ್ ಅಂತ ಗಿರ್ಗಿಟ್ಲೆ ಹೊಡಿತದ. ಇದು ಎಲ್ಲದರ ನಡುವೆ ಅಕ್ಕ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ದತ್ತು ಹೊರಡ್ತಾರೆ. ಇಲ್ಲಿ ಗೊತ್ತು ಶರುಗೆ ನೆಮ್ಮದಿ ಇಲ್ಲ ಇಲ್ಲಿ ದತ್ತುಗೆ ಅಂತ ಹೇಳಿ. ಫೈನಲಿ ದತ್ತ ದೃಷ್ಟಿಯನ್ನ ನೋಡಿ ಮಾತಾಡ್ಸ್ಕೊಂಡು ಬರೋಕೆ ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಯಾರೂ ಎಲ್ಗೂ ಹೋಗ್ಬೇಕಾಗಿಲ್ಲ ಅಂತ ಹೇಳಿ ಅಲ್ಲಿಗೆ ಅಬ್ಬಕ್ಕ ಎಂಟ್ರಿ ಕೊಡ್ತಿದ್ದಾರೆ. ಅಬ್ಬಕ್ಕ ಎಂಟ್ರಿ ಕೊಡ್ತಿದ್ದಾಗ ನಿಜವಾಗ್ಲೂ ಕೂಡ ದತ್ತನ್ಗೆ ಖುಷಿ ಆಗ್ತದೆ. ಫೈನಲಿ ಕೊನೆಗೂ ಅಬ್ಬಕ್ಕ ಬಂದೇ ಬಿಟ್ರು. ಆದ್ರೆ ಇಲ್ಲಿ ನಿಜವಾಗ್ಲೂ ಶರುಗೆ ಬೇಜಾರಾಗ್ತದೆ, ಏನಪ್ಪ ಇದು, ನಾನಿವತ್ತು ಮುಹೂರ್ತ ಇಟ್ಟಿದ್ರೆ ದತ್ತುಗೆ ಅಮ್ಮ ಯಾಕೆ ಬಂದ್ರು ಅಂತ. ಹಾಗಿದ್ರೆ ಅಮ್ಮ ಮಾತ್ರ ಬಂದ್ರ ಖಂಡಿತ ಇಲ್ಲ, ಜೊತೆಲಿ ದೃಷ್ಟಿ ಕೂಡ ಬಂದ್ರು. ದೃಷ್ಟಿಯಲ್ಲಿ ಕಣ್ಣೀರು ಹಾಕೊಂಡು ಕೂತ್ಕೋಬೇಕಿದ್ ಕೂತಿರ್ಬೇಕಿದ್ರೆ ಅಲ್ಲಿಗೆ ಹೋದಂತ ಅಬ್ಬಕ್ಕ ನನಗೆಲ್ಲ ಕೂಡ ಗೊತ್ತಾಗಿದೆ, ಕಿಶೋರ್ ಎಲ್ಲ ಕೂಡ ಹೇಳ್ದಾನೆ, ಅದೇ ಕಾರಣಕ್ಕೆ ನಾನು ಮಗದೊಮ್ಮೆ ವಾಪಸ್ ಬಂದಿರೋದು. ಖಂಡಿತ ಈ ಮನೆ ಸೊಸೆ ನೀನು ಎಲ್ಗೂ ಹೋಗೋದಲ್ಲ, ನಾನು ನಿನ್ನನ್ನು ಸೊಸೆ ಅಂತ ಒಪ್ಕೊಂಡಿದ್ದಾಗಿದೆ. ಗಂಡ ಹೆಂಡತಿ ನಡುವೆ ಏನಿದ್ರು ನಾನು ಮಧ್ಯ ಬರುವುದಿಲ್ಲ, ಆದರೆ ಮಾನ ಮರ್ಯಾದೆ ಕುಟುಂಬ ಅಂತ ಬಂದಾಗ ಖಂಡಿತ ನಾನು ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಅವರನ್ನ ಕರೆದುಕೊಂಡು ಬರ್ತಾರೆ. ತದನಂತರ ಅಮ್ಮನ್ನ ನೋಡಿದೆ ತುಂಬ ಖುಷಿ ಪಡ್ತಿದ್ದಾರೆ. ದತ್ತು ಅಮ್ಮನ ಹಗ್ ಮಾಡ್ತಾರೆ, ಅಮ್ಮ ಕೂಡ ಮಗನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಇದು ಎಲ್ಲದರ ನಡುವೆ ಶರು ಹತ್ರ ಹೋಗಿದೆ. ಆ ಶರು ಹ್ಯಾಪಿ ಬರ್ಡೇ ಅಂತ ಹೇಳ್ತಿದ್ದಾಗೆ ಅಮ್ಮನ ಆಶೀರ್ವಾದವನ್ನು ಕೂಡ ತಗೋತಾರೆ ಶರು. ನಂತರ ನೀನೇನು ದತ್ತು ಹತ್ರ, ದತ್ತು ಏನು ನಿನಗೆ ಸರ್ಪ್ರೈಸ್ ಗಿಫ್ಟ್ ಏನಾದರೂ ಬೇಕಾ ಅಂತದಲ್ವ, ನಿನಗೋಸ್ಕರ ನಾನು ಗಿಫ್ಟ್ ತಗೊಂಡು ಬರ್ತಿದ್ದೀನಿ, ನೀನು ಯಾವಾಗಲೂ ಹೇಳ್ತಿದ್ಯಲ್ಲ ದತ್ತು ಖುಷಿನೇ ನಿನಗೆ ನಿಜವಾದ ಗಿಫ್ಟ್ ಅಂತ, ಹಾಗಾಗಿ ದತ್ತುಗೆ ಖುಷಿ ಕೊಡುವಂಥ ಗಿಫ್ಟನ್ನೇ ತಂದಿದ್ದೀನಿ ಅಂತ ಹೇಳಿ ಅಲ್ಲಿ ನೋಡು ನಿನ್ನ ಗಿಫ್ಟ್ ಅಂತ ಹೇಳ್ತಾರೆ. ಇಂಪ್ರ ಎಂಟ್ರಿ ಕೊಡ್ತಿದ್ದಾರೆ. ಇಂಪ್ರ ಎಂಟ್ರಿ ಕೊಡ್ತಿದ್ದಾಗೆ ಮಕಾಡ ಮಲ್ಕೋತಿದ್ದಾರೆ. ಏನಿದು ಏನಾಯ್ತು ಅಂತ ದೃಷ್ಟಿ ಕೂಡ ಶಾಕು. ಇಲ್ಲಿ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ ದತ್ತಬ. ಇವ್ರನ್ನ ಯಾಕೆ ಇಲ್ಲಿ ಕಳಿಸಿದ್ದು ಅಂತಿದ್ರೆ ಅಲ್ಲಿ ಬಂದಿರತಕ್ಕಂಥ ಇಂಪನ ಆರು ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಹಾಗಿದ್ರೆ ಆರು ತಿಂಗಳು ಪ್ರೆಗ್ನೆಂಟ್ ಆದಂಥ ಇಂಪನ ನಾನು ಯಾಕೆ ಇಲ್ಲಿಗೆ ಬಂದದ್ದು, ತನ್ನನ್ನು ಮದುವೆ ಮನೆಯಿಂದ ಓಡಿಸಿದ್ಯಾರು, ನಾನು ಯಾಕೆ ಮದುವೆಗೆ ಒಪ್ಕೊಂಡೆ, ಇದರಿಂದ ಇರ್ತಕ್ಕಂಥ ಕುತಂತ್ರ ಕೈವಾಡ ಯಾರದು, ಇದೆಲ್ಲದರ ಸೂತ್ರಧಾರಿ ಯಾರು, ಎಲ್ಲ ವಿಷಯನೂ ಕೂಡ ದತ್ತು ಹೇಳುವ ಚಾನ್ಸಸ್ ಜಾಸ್ತಿ ಇದೆ. ಫೈನಲಿ ಶರುಗೆ ಬಿಗ್ ಸ್ಟ್ರೋಕ್ ಕೊಟ್ಬಿಟ್ಟಿದ್ದಾರೆ ಅಬ್ಬಕ್ಕ. ಅಬ್ಬಕ್ಕ ಕೊಟ್ಟಿರೋ ಸ್ಟ್ರೋಕೆ ನಿಜವಾಗ್ಲೂ ಶರುಗೆ ಮನೆಯಿಂದ ಗೇಟ್ ಪಾಸ್.